ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವಿವಿಧ ವೃತ್ತಿಪರ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಕೌನ್ಸಿಲಿಂಗ್ ಅಂತಿಮ ಹಂತಕ್ಕೆ ಬಂದಿದೆ. ತಮಗೆಲ್ಲ ಗೊತ್ತಿರುವಂತೆ ಮೆಡಿಕಲ್, ಡೆಂಟಲ್, ಆಯುಷ್ಗೆ ಸಂಬಂಧಪಟ್ಟಂತೆ ಉಳಿದಂತಹ ಬಹುತೇಕ ಕೋರ್ಸ್ಗಳಿಗೆ ನಾವು ಈಗಾಗಲೇ ಅಡ್ಮಿಷನ್ಸ್ಗೆ ಲಾಸ್ಟ್ ಡೇಟ್ ಕೊಟ್ಟು ತಾವೆಲ್ಲ ಅಡ್ಮಿಷನ್ಸ್ ಆಗಿದ್ದೀರ. ತಮಗೆಲ್ಲ ಗೊತ್ತಿರುವಂತೆ MCC ಅವರ ನಿರ್ದೇಶನದಂತೆ ನಾವು ಮೂರನೇ ಸುತ್ತಿನ ಮೆಡಿಕಲ್ ಡೆಂಟಲ್ ಕೌನ್ಸಿಲಿಂಗ್ ನಾವು ಶುರು ಮಾಡಬೇಕಾಗಿದೆ. ಈ ಹಿಂದಿನ ಸುತ್ತುಗಳಲ್ಲಿ ಕಾರಣಾಂತರದಿಂದ ಕ್ಯಾನ್ಸಲ್ ಮಾಡಿಕೊಂಡಂತಹ ವೈದ್ಯಕೀಯ ಸೀಟುಗಳು ಹಾಗೂ ಎರಡನೇ ಸುತ್ತಿನಲ್ಲಿ ಹಂಚಿಕೆ ಆಗದೇ ಇರುವಂತಹ ವೈದ್ಯಕೀಯ ಸೀಟುಗಳನ್ನು, ಡೆಂಟಲ್ ಸೀಟುಗಳನ್ನು ನಾವು ಈ ಸುತ್ತಿನಲ್ಲಿ ವಿದ್ಯಾರ್ಥಿಗಳಿಗೆ ಆಫರ್ ಮಾಡುವಂಥದ್ದು. ನಾವು ಈ ಹಿಂದೆ quit option, free quit option ಕೊಟ್ಟಿದ್ವಿ. ಅದನ್ನು ಕೆಲವರು ಕ್ವಿಟ್ ಮಾಡಿದರು, ಕೆಲವರು ಮಾಡಲಿಲ್ಲ, ನಂತರ ಬಂದು ಕ್ಯಾನ್ಸಲ್ ಮಾಡ್ಕೊಂಡ್ರು, ಇದೆಲ್ಲ ಆಯಿತು. ಅಂತಿಮವಾಗಿ ಇವತ್ತಿನ ತನಕ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಲ್ಲಿ ಅವೈಲೇಬಲ್ ಇರುವಂಥ, ತಮಗೀಗಾಗಲೇ ನಾನು ಹೇಳಿದೆ, ಎರಡನೇ ಸುತ್ತಿನಲ್ಲಿ 158ರಷ್ಟು ಮ್ಯಾನೇಜ್ಮೆಂಟ್ ಸೀಟ್ಗಳು ಅಲಾಟೇ ಆಗಲಿಲ್ಲ. ಅಂದರೆ ಯಾವ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಲೇ ಇಲ್ಲ. ಇನ್ನು ಕೆಲವು ಅಲಾಟ್ ಆಗಿತ್ತು ಬೇರೆ ಬೇರೆ ಕಾರಣಕ್ಕೆ. ಅಂದರೆ ಈಗ ಮ್ಯಾನೇಜ್ಮೆಂಟು ಮತ್ತು ಪಿ ಸೀಟಲ್ಲಿ ಏನಾಗುತ್ತೆ, ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಸಹ ನಮ್ಮಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಕೆಲವೊಮ್ಮೆ ಅವರ ರಾಜ್ಯದಲ್ಲಿ ಸಿಕ್ಕಿದಾಗ ಇಲ್ಲಿ ಒಂದು ಪೆನಾಲ್ಟಿಯನ್ನು ಕಟ್ಟಿ ಕ್ಯಾನ್ಸಲ್ ಮಾಡ್ಕೊಂಡು ಹೋಗುವಂಥದ್ದನ್ನು ತಮಗೆಲ್ಲ ಗೊತ್ತಿದೆ. ಎರಡನೇ ರೌಂಡಿನ ತನಕ ಅದು ಅವಕಾಶ ಇತ್ತು, ಮಾಡ್ಕೊಂಡು ಹೋಗಿರ್ತಾರೆ. ಈಗ ಒಟ್ಟಾರೆ 379 ಮೆಡಿಕಲ್ ಸೀಟ್ಗಳು ಈ ಮೂರನೇ ಸುತ್ತಿಗೆ ಲಭ್ಯ ಇದೆ. ಅದರಲ್ಲಿ ಗೌರ್ಮೆಂಟ್ ಸೀಟ್ಗಳು 15, ಪ್ರೈವೇಟ್ ಸೀಟ್ಗಳು 118, ಮ್ಯಾನೇಜ್ಮೆಂಟ್ ಸೀಟ್ಗಳು 245 ಹಾಗೂ NRI seat 1 ಮೆಡಿಕಲ್ಲಿಗೆ ಸಂಬಂಧಪಟ್ಟಂತೆ ಒಟ್ಟು 379 ಸೀಟುಗಳು ಲಭ್ಯ ಇದೆ. ಡೆಂಟಲ್ಲಿಗೆ ಸಂಬಂಧಪಟ್ಟಂತೆ 187 ಸೀಟುಗಳು ಲಭ್ಯ ಇದೆ. ಗೌರ್ನಮೆಂಟ್ 28, ಪ್ರೈವೇಟು 93 ಮತ್ತು ಮ್ಯಾನೇಜ್ಮೆಂಟು 66. ಡೆಂಟಲಲ್ಲಿ ಯಾವುದು NRI ಇಲ್ಲ. ಒಟ್ಟು 187 ಸೀಟುಗಳು ಡೆಂಟಲಲ್ಲಿ ಲಭ್ಯ ಇದೆ. ಈ ಗೌರ್ಮೆಂಟ್ ಸೀಟ್ಗಳು ಹೇಗೆ ಇದೆ ಅಂತಂದರೆ ತಮಗೆಲ್ಲ ಗೊತ್ತಿರುವಂತೆ ಕೆಲವರು ನಂತರದ ದಿನಗಳಲ್ಲಿ ಬಂದು ಕ್ಯಾನ್ಸಲ್ ಮಾಡಿದ್ದಾರೆ ಅಂಥ ಸೀಟ್ಗಳು ಇದೆ. ಇದು ಆ್ಯಸ್ ಆನ್ ಟುಡೇ ಏನು ಲಭ್ಯ ಇದೆ ಅದು. ನೀವು ನಾಳೆ ಯಾವುದಾದ್ರೂ ಕ್ಯಾನ್ಸಲ್ ಆಗ್ಬೋದು, ನಾಡ್ದು ಯಾವುದಾದ್ರೂ ಕ್ಯಾನ್ಸಲ್ ಆಗ್ಬೋದು. ನಾನು ಆ ಸಂದರ್ಭದಲ್ಲಿ ನಮ್ಮ ವೆಬ್ಸೈಟಲ್ಲಿ ತಮಗೆ ಅಪ್ಡೇಟ್ ಮಾಡ್ತೀವಿ. ಈ ಮೆಡಿಕಲ್ ಸೀಟ್ಸ್ದು ಏನು ಬೈಫರ್ಕೇಷನ್ ಇದೆ, ಕಾಲೇಜು ವಾರು ಯಾವುದಾದ್ರೂ ಕೆಟಗರಿದು ಯಾವುದಾದ್ರೂ ಕ್ಯಾನ್ಸಲ್ ಆಗಿತ್ತು ಅಂತಂದರೆ ಅದೇ ಕೆಟಗರಿಗೆ ನಾವು ಈ ರೌಂಡಲ್ಲಿ ಆಫರ್ ಮಾಡುವಂಥದ್ದು. ಅದ್ರದ್ದು ಎಲ್ಲ ವಿವರ, ಅವೈಲಬಲ್ ಸೀಟ್ದು ವಿವರವನ್ನು ನಾವು ನಮ್ಮ ವೆಬ್ಸೈಟಲ್ಲಿ ಪಬ್ಲಿಷ್ ಮಾಡಿದ್ದೀವಿ, ತಾವು ಒಮ್ಮೆ ಪರಿಶೀಲಿಸ್ಕೊಳ್ಳಿ. ಓಕೆ, ಈಗ ಮೂರನೇ ಸುತ್ತಿನ ಮೆಡಿಕಲ್ ಡೆಂಟಲ್ ಕೌನ್ಸಿಲಿಂಗನ್ನು ನಾವು ಕಂಬೈನ್ ಮಾಡ್ತೀವಿ, ಮೆಡಿಕಲ್ಲು ಮತ್ತು ಡೆಂಟಲ್ಲಿಗೆ ಸಂಬಂಧಪಟ್ಟಂತೆ. ಈಗಾಗಲೇ ನಾವು ನ್ಯೂ ರಿಜಿಸ್ಟ್ರೇಷನ್ನಿಗೆ ಅವಕಾಶ ಕೊಟ್ಟಿದ್ವಿ. ಅದರಂತೆ 2000ದಷ್ಟು ವಿದ್ಯಾರ್ಥಿಗಳು ನ್ಯೂ ರಿಜಿಸ್ಟ್ರೇಷನ್ ಮಾಡಿದರು. ಅವ್ರದ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ನು ಅಗತ್ಯ ಯಾರ್ದಿತ್ತು ಅಂದರೆ ಎ ಕ್ಲಾಸಲ್ಲಿದ್ದವ್ರದ್ದು, ಅವ್ರದ್ದನ್ನು ಸಹ ನಾವು ಈಗಾಗಲೇ ಮಾಡ್ತಾಯಿದ್ದೀವಿ. ಅವರೆಲ್ಲರೂ ಸಹ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದಲ್ಲದೆ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ಬೋದು, ಸಾಕಷ್ಟು ತಮಗೆ ಗೊಂದಲ ಇರುತ್ತೆ. ಮೆಡಿಕಲ್ಲಿಗೆ ಸಂಬಂಧಪಟ್ಟಂತೆ ಈಗಾಗಲೇ ತಾವು ಅಡ್ಮಿಷನ್ ಆಗಿರುವಂಥವರು ಸಹ ಭಾಗವಹಿಸಬಹುದು. ಆದರೆ ಯಾರು ವೆಟರ್ನರಿ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ನರ್ಸಿಂಗ್ ಇರ್ಬೋದು, ಆಯುಷ್ ಇರ್ಬೋದು, ಡೆಂಟಲ್ ಇರ್ಬೋದು, ತಾವುಗಳು ಅಡ್ಮಿಷನ್ ಆಗಿದ್ದೀರಾ, ತಾವು ಸಹ ಮೆಡಿಕಲ್ಲಿಗೆ ಮಾತ್ರ ತಾವು ಭಾಗವಹಿಸ್ಬೋದು. ಬಟ್ ಈಗಲೇ ನೀವು ಭಾಗವಹಿಸೋದಕ್ಕೆ ಮೊದಲು ತಮ್ಮ ಕಾಲೇಜಲ್ಲಿ ದಾಖಲೆಗಳನ್ನ ತೆಗೆದುಕೊಂಡು ಬರುವಂಥದ್ರ ಬಗ್ಗೆ ತಾವು ಈಗಲೇ ಕಾಲೇಜಲ್ಲಿ ಮಾತಾಡ್ಕೊಳ್ಳಿ. ಆಮೇಲೆ ಅವರು ನಿಮಗೆ ತೊಂದರೆ ಮಾಡಬಾರ್ದು, ಒಮ್ಮೆ ಅವರಿಗೆ ಹೇಳಿ. ಬಟ್ ನಾವಂತೂ ಮೆಡಿಕಲ್ಲಿಗೆ ಈ ಎಲ್ಲ ಕೆಟಗರಿಯವರಿಗೆ ಹಾಗೂ ಈಗಾಗಲೇ ಯಾರು ಅಡ್ಮಿಷನ್ ಆಗಿಲ್ಲ ಅಂದರೆ ಸೀಟ್ ಯಾರ ಕೈಯಲ್ಲಿಲ್ಲ ಮೆಡಿಕಲ್ ಸೀಟು, ಅವ್ರುಗಳಿಗೆ ಅವಕಾಶ ಕೊಟ್ಟಿದ್ದೀವಿ. ಕೆಲವ್ರದ್ದು ಪ್ರಶ್ನೆ ಇದೆ, MCCನಲ್ಲಿ ಮೂರನೇ ಸುತ್ತಿನ ತನಕ ಅಪ್ಗ್ರೇಡೇಷನ್ನಿಗೆ ಕೊಡ್ತಾರೆ. ಈಗ ನೋಡಿ ನೀವೇ ಹೇಳ್ತಾ ಇದ್ದೀರಾ 15 ಗೌರ್ಮೆಂಟ್ ಸೀಟ್ ಸಹ ಇದೆ, ಮತ್ತು 118 ಪ್ರೈವೇಟ್ ಸೀಟ್ ಸಹ ಇದೆ, ನೀವು ಅಡ್ಮಿಷನ್ ಆಗಿದ್ದವರಿಗೆ ಸಹ ಅವಕಾಶ ಮಾಡಿಕೊಡ್ಬೇಕು ಅಂತ. ತಮಗೆಲ್ಲ ನಮ್ಮ ಬ್ರೋಷರಲ್ಲಿ ಭಾಳ ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ. ಕರ್ನಾಟಕದಲ್ಲಿ ಕಳೆದ ವರ್ಷ ಸಹ ಮಾಪಪ್ಪಲ್ಲಿ ನಾವು 600 ಚಿಲ್ಲರೆ ಸೀಟ್ ಅಲಾಟ್ ಮಾಡಿದ್ವಿ. ಈ ವರ್ಷ 379 ಅಷ್ಟೇ. ಕಳೆದ ವರ್ಷ ಸಹ ಯಾವ ವರ್ಷವೂ ಅಡ್ಮಿಷನ್ ಆಗಿರುವಂತಹ ವಿದ್ಯಾರ್ಥಿಗಳಿಗೆ ನಾವು ಮೂರನೇ ಸುತ್ತಿನಲ್ಲಿ ಅಪ್ಗ್ರೇಡೇಷನ್ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಯಾವುದಾದ್ರೂ ಹೊಸ ಕಾಲೇಜು ಬಂದಲ್ಲಿ ಮಾತ್ರ ನಾವು ಕೊಟ್ಟಿದ್ದೀವಿ. ಕಳೆದ ವರ್ಷ ಸಹ ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಬಂದಿತ್ತು, ನಾವು ಕೊಟ್ಟಿದ್ವಿ ಅಡ್ಮಿಟ್ ಆದವರಿಗೆ. ಇಲ್ಲ ಅಂತಂದರೆ ಎರಡನೇ ಸುತ್ತಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅಡ್ಮಿಷನ್ ಆದವರಿಗೆ ಮತ್ತೆ ಅಪ್ಗ್ರೇಡೇಷನ್ನಿಗೆ ಮತ್ತೆ ಭಾಗವಹಿಸುವಂಥದ್ದಕ್ಕೆ ಅವಕಾಶ ಇರಲ್ಲ, ಮೆಡಿಕಲ್ ಟು ಮೆಡಿಕಲ್ ಇರಲ್ಲ. ಇದು ಈಗಾಗಲೇ ಈ ಹಿಂದಿನ ವರ್ಷಗಳಲ್ಲಿ ಸಾಕಷ್ಟು ಜನರು ಕೋರ್ಟಿಗೆ ಸಹ ಹೋಗಿದ್ದಾರೆ. ಅದರಲ್ಲಿ ಸಹ ಎಲ್ಲ ಏನು KEA ಬ್ರೋಷರು ನಿಯಮ ಇದೆ ಅದು ಅಪೆಲ್ಡ್ ಆಗಿದೆ. ಡೆಂಟಲ್ ಅವರು ಹೌದು, ಡೆಂಟಲ್ ಅವರು ಆಯುಷು ಸೇರಿದಂತೆ ಈ ಥರ ಎಲ್ಲ ಕೋರ್ಸ್ ಅವರು ಮೆಡಿಕಲ್ಲಿಗೆ ಮಾತ್ರ ಪಾರ್ಟಿಸಿಪೇಟ್ ಮಾಡೋದಾದರೆ ತಾವು ಪಾರ್ಟಿಸಿಪೇಟ್ ಮಾಡ್ಬೋದು. ಒಂದು ವೇಳೆ ಮೆಡಿಕಲ್ ಸೀಟ್ ಸಿಕ್ತು ಅಂತಂದರೆ ತಾವು ಮತ್ತೆ ರಿಟರ್ನ್ ಹೋಗ್ಲಿಕ್ಕೆ ಆಗಲ್ಲ. ಉದಾಹರಣೆಗೆ ಡೆಂಟಲ್ ಅವರು ಮೆಡಿಕಲ್ಲಿಗೆ ಬಂದಿದ್ದೀರಾ, ಮೆಡಿಕಲ್ ಸೀಟ್ ಸಿಕ್ಕಿದರೆ ಆಟೋಮೆಟಿಕ್ಕಾಗಿ ನಿಮ್ಮ ಡೆಂಟಲ್ ಸೀಟ್ ಕ್ಯಾನ್ಸಲ್ ಆಗುತ್ತೆ. ಕೊನೆಗೆ ಇಲ್ಲ ಇಲ್ಲ ನಾನು ವಾಪಸ್ ಹೋಗ್ತೀನಿ, ನೋ, ಅವಕಾಶ ಇಲ್ಲ. ಅದೇ ರೀತಿ ಆಯುಷ್ ಇರ್ಬೋದು, ಬೇರೆ ಫಾರ್ಮ್ ಸೈನ್ಸು ಇಲ್ಲಿ ಯಾರಾದ್ರೂ ಇದ್ದವರು ತಾವು ಬರ್ತೀರಾ ಅಂತಂದರೆ ಬರ್ಬೋದು. ಬಟ್ ಆಟೋಮೆಟಿಕ್ಕಾಗಿ ನಿಮ್ಮದು ಹಳೆ ಸೀಟು ಕ್ಯಾನ್ಸಲ್ ಆಗುತ್ತೆ, ನೀವು ಇದಕ್ಕೆ ಅನಿವಾರ್ಯವಾಗಿ ಹೋಗಲೇಬೇಕಾಗುತ್ತೆ. ಡೆಂಟಲ್ ಅವರು ಅಡ್ಮಿಷನ್ ಆಗಿದ್ದಾರೆ, ಡೆಂಟಲಲ್ಲಿ ಯಾವುದೋ ಒಂದು ಒಳ್ಳೆ ಕಾಲೇಜಲ್ಲಿ ಸಿಕ್ಕಿದೆ ನಿಮ್ಮದು ಡಿಸೈರ್ ಇರುವಂಥದ್ದು, ನೋ ಇಲ್ಲ, ಡೆಂಟಲ್ ಟು ಡೆಂಟಲ್ ಇಲ್ಲ, ಆಯುಷ್ ಟು ಆಯುಷ್ ಇಲ್ಲ. ಡೆಂಟಲ್ಲಿಂದ ಮೆಡಿಕಲ್ಲಿಗೆ ಬರೋದಕ್ಕೆ, ಆಯುಷಿಂದ ನೀವು ಮೆಡಿಕಲ್ಲಿಗೆ ಬರುವಂಥದ್ದಕ್ಕೆ ನಾವು ಅವಕಾಶವನ್ನು ಕೊಟ್ಟಿದ್ದೀವಿ. ಆಯುಷ ಮತ್ತು ಯಾಕೆ ಅಂತಂದರೆ ತಮಗೆಲ್ಲ ಗೊತ್ತಿದೆ, ನೀವು ಬೇರೆ ಬೇರೆ ಕಾರಣದಿಂದ ಆಪ್ಷನ್ ಎಂಟ್ರಿ ಮಾಡಿನೂ ಸಿಕ್ಕಿಲ್ಲ. ಬಟ್ ಇದು ತಮ್ಮ ಒಂದು ಜೀವನದ ಅಲ್ಟಿಮೇಟ್ ಗುರಿಯಾಗಿರುತ್ತೆ. ರ್ಯಾಂಕ್ ಇದ್ದು ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ತಮಗೆ ಸಿಕ್ಕಲಿ ಎನ್ನುವಂಥದ್ದಕ್ಕೆ ಹಿಂದೆನೂ ನಾವು ಎಲ್ಲ ವರ್ಷಗಳಲ್ಲಿ ಕೊಟ್ಟಿರುವಂಥದ್ದು, ಇದು ಹೊಸ ನಿಯಮ ಏನಲ್ಲ, ಅದನ್ನು ನಾವು ಅವಕಾಶವನ್ನು ಕೊಡ್ತೀವಿ. ಇನ್ನೊಂದು ಮುಖ್ಯವಾದಂಥ ವಿಷಯ, ಈ ಹಿಂದೆ ನಾವು ಸಾಕಷ್ಟು ಎಜುಕೇಟ್ ಮಾಡಿದ್ರೂ ಸ್ವಲ್ಪ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೆಗಿತಾ ಇರುವಂಥ ವಿದ್ಯಾರ್ಥಿಗಳು ಒಂದು 5% ಇದ್ದೇ ಇದ್ದೀರಾ. ನೀವು ಕ್ವಿಟ್ ಮಾಡಿ ಅಂದರೆ ಕ್ವಿಟ್ ಮಾಡಲ್ಲ, ಅದ್ರ ನಂತರ ಇಲ್ಲಿಗೆ ಬರ್ತೀರಾ, ಈ ಥರದ್ದೆಲ್ಲ. ಈಗ ಮತ್ತೊಮ್ಮೆ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇದು ನಮ್ಮ ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ವಿಚಾರ ಮಾಡಿ ನಾನು ನಿರ್ಧಾರ ಮಾಡ್ತೀನಿ ಅಂತನ್ನುವಂಥದ್ದಕ್ಕೆ ಅವಕಾಶ ಇರಲ್ಲ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಈಗಾಗಲೇ ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಅಷ್ಟು ಬಾರಿ ಹೇಳಿ, ಅಷ್ಟು ಬಾರಿ ಎಡಿಟಿಗೆ ಅವಕಾಶ ಕೊಟ್ಟು ಕ್ವಿಟ್ಟಿಗೆಲ್ಲ ಅವಕಾಶ ಕೊಟ್ಟರೂ ಸಹ ಈಗ ಸಹ ಬರ್ತಾರೆ, ನನಗಿಲ್ಲ ಅದು ಕಾಲೇಜು ಇಷ್ಟ ಆಗಲಿಲ್ಲ, ಆ ಕಾಲೇಜಿಗೆ ಹೋದ್ಮೇಲೆ ಅವರು ನನಗೆ ಇದು ಮಾಡಿದರು ಅದು ಮಾಡಿದರು, ನಮ್ಮದು ಕ್ಯಾನ್ಸಲ್ ಮಾಡಿ ಅಂತ. ನೆಕ್ಸ್ಟ್ ಅದಕ್ಕೆ ಯಾವುದಕ್ಕೂ ಅವಕಾಶ ಇರಲ್ಲ. ಹಾಗಾಗಿ ತಾವು ಮೂರನೇ ಸುತ್ತಿನಲ್ಲಿ ತೆಗೆದುಕೊಂಡಂಥದ್ದು ಸೀಟು ಅಡ್ಮಿಷನ್ ಆಗಲಿಲ್ಲ ಅಂತಂದರೆ ಒಂದು ನಾನು ಪೆನಾಲ್ಟಿ ಹೇಳ್ತೀನಿ ಏನು ಅಂತೇಳಿ, ಎಷ್ಟು ಹಣ ಕಟ್ಸ್ಕೊಂಡಿರ್ತೀವಿ ಎಲ್ಲದೂ ಫೋರ್ಫಿಟ್ ಆಗುತ್ತೆ. ಜೊತೆಗೆ ನಿಮಗೆ ನೆಕ್ಸ್ಟ್ ಈ ವರ್ಷ ಮಾತ್ರ ಅಲ್ಲ, ಈ ವರ್ಷ ಏನಾದರೂ ಸೀಟ್ ಉಳಿದ್ರೆ ಸ್ಟ್ರೇ ಮಾಡ್ಬೋದು, ಸ್ಟ್ರೇ ವೇಕೆನ್ಸಿ ರೌಂಡ್ ಅಂತ. ನೆಕ್ಸ್ಟ್ ಇಯರ್ ಸಹ ತಾವು ಮೆಡಿಕಲಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಇರಲ್ಲ. ಹಾಗಾಗಿ ವಿಚಾರ ಮಾಡಿ ನೀವು ಆಪ್ಷನ್ ಎಂಟ್ರಿ ಮಾಡಬೇಕು ಅಂತನ್ನುವಂಥದ್ದು ನನ್ನ ಒಂದು ವಿನಂತಿ. ತಮಗೆಲ್ಲ ಗೊತ್ತಿರುವಂತೆ MCCಯಲ್ಲಿ ಸಹ ಮೂರನೇ ಸುತ್ತಿನ ಒಂದು ಕೌನ್ಸಿಲಿಂಗು ನಡೀತಾ ಇದೆ. ಅವ್ರದ್ದು 8ನೇ ತಾರೀಕು ರಿಸಲ್ಟ್ ಬರುತ್ತೆ. ನಾವು ಸಹ ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಮಾಡ್ತೀವಿ. ಇಲ್ಲಿ ಕೆಲವು ಪೇರೆಂಟ್ಸಿಂದು ಏನು ಗೊಂದಲ ಅಂತಂದರೆ, MCCನಲ್ಲಿ ಹಿಂದೆ ನಮ್ಮಲ್ಲಿ MCCನಲ್ಲಿ ಸಿಕ್ಕಿದವರಿಗೆ ನಾವು ಆ್ಯಕ್ಚುಲಿ ಕನ್ಸಿಡರ್ ಮಾಡಲ್ಲ, ವೀಡ್ ಔಟ್ ಮಾಡಬೇಕು. ಬಟ್ ಆದರೆ ನಿಮಗೆ MCCನಲ್ಲಿ ಸಿಕ್ಕಿದ್ದನ್ನು ಅನಿವಾರ್ಯವಾಗಿ ಹೋಗಬೇಕಾಗುತ್ತೆ. ಬಟ್ ಇಲ್ಲಿ ಓಕೆ MCCಗೆ ಹೋಗಲ್ಲ, ನಾವು ಇಲ್ಲೇ ಹೋಗ್ತೀವಿ, ಯಾಕೆಂದರೆ ನೀವು MCCನಲ್ಲಿ ಸಿಕ್ಕಿದರೆ ನೀವು ಇಲ್ಲಿ ವೀಡ್ ಔಟ್ ಮಾಡ್ತೀರಾ, ಹಾಗಾಗಿ ನಾವು ಇಲ್ಲೇ ಭಾಗವಹಿಸ್ತೀವಿ ಅಂತಂದರೆ ನಮ್ಮಲ್ಲಿ ಏನು ಸಿಗುತ್ತೆ ಅಂತನ್ನುವಂಥದ್ದು ನಿಮಗೆ ಗೊತ್ತಿಲ್ಲ. ಈ ಹಿನ್ನೆಲೆ ಒಳಗಡೆ ನಮಗೆ ಈಗ ಕಡಿಮೆ ಸೀಟ್ ಆಗಿರೋದ್ರಿಂದ ಅಲಾಟ್ಮೆಂಟು ಮತ್ತೊಂದು ಮಗದೊಂದಕ್ಕೆಲ್ಲ ಸಮಯ ತುಂಬ ಬೇಕಾಗ್ದಿಲ್ಲಿರೋದ್ರಿಂದ ಮತ್ತು ಕರ್ನಾಟಕದ ವಿದ್ಯಾರ್ಥಿಗಳು ಹಾಗೂ ಪೋಷಕರ ಹಿತದೃಷ್ಟಿಯಿಂದ ಒಂದು ಸಣ್ಣ ಒಂದು ಬದಲಾವಣೆಯನ್ನು ಮಾಡ್ತಾಯಿದ್ದೀವಿ ನಾವು. ಎರಡನೇ ಸುತ್ತಿನಲ್ಲಿ ಸಹ ಈ ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಏನು ಅಂತಂದರೆ, ಮೂರನೇ ಸುತ್ತಿನ MCCನಲ್ಲಿ ತಾವು ಯಾರಾದರೂ ಭಾಗವಹಿಸೋದಿತ್ತು ಅಂತಂದರೆ ತಾವು ದಯಮಾಡಿ ಭಾಗವಹಿಸಿ MCCನಲ್ಲಿ. ನಾವು ಮೂರನೇ ಸುತ್ತಿಂದು MCC ಅವ್ರದ್ದು ರಿಸಲ್ಟು ಬರುತ್ತೆ, ನಾವು ಸಹ ಮೂರನೇ ಸುತ್ತಿನ ಒಂದು ಪ್ರಾವಿಷನಲ್ ರಿಸಲ್ಟನ್ನು ನಾವು ಪಬ್ಲಿಷ್ ಮಾಡ್ತೀವಿ. ನೀವು ನಮ್ಮಲ್ಲೂ ಭಾಗವಹಿಸೋದಾದರೆ ಭಾಗವಹಿಸಿ. ಉದಾಹರಣೆಗೆ ಯಾರಾದರೂ ಒಬ್ಬ ವಿದ್ಯಾರ್ಥಿಗೆ MCCನಲ್ಲೂ ಸಿಕ್ಕಿರುತ್ತೆ, KEAನಲ್ಲೂ ಸಿಕ್ಕಿರುತ್ತೆ. ಒಂದು ವೇಳೆ ನೀವು MCCನಲ್ಲಿ ಕ್ವಿಟ್ ಮಾಡಿ ನೀವು ಇಲ್ಲಿ ಬರ್ತೀರಾ ಅಂತ ಅನ್ನೋದಿತ್ತು ಅಂತಂದರೆ ನೀವು ನಮಗೆ ಲಿಖಿತವಾಗಿ ಕೊಡಬೇಕು. ಪ್ರಾವಿಷನಲ್ ರಿಸಲ್ಟ್ ಪಬ್ಲಿಷ್ ಮಾಡಿದ ಅರ್ಧ ದಿವಸ, ಒಂದು ದಿವಸದೊಳಗಡೆ ನಮಗೆ ನಾವು ನೋಟಿಫಿಕೇಷನಲ್ಲಿ ಹೇಳ್ತೀವಿ, ನೀವು ಲಿಖಿತವಾಗಿ ಅಲ್ಲಿ 2 ಲಕ್ಷ ನಮ್ಮದು ಹೋದರೂ ಪರವಾಗಿಲ್ಲ, MCCನಲ್ಲಿ. ಯಾಕೆಂದರೆ ಅಲ್ಲಿ ಕ್ವಿಟ್ ಮಾಡಿದರೆ ನೀವು 2 ಲಕ್ಷ ನಿಮ್ಮದು ಹೋಗುತ್ತೆ. ಹಾಗಾಗಿ ನೀವು ಅಲ್ಲಿಂದ ಕ್ವಿಟ್ ಮಾಡಿ ನಾವು ಕರ್ನಾಟಕದಲ್ಲಿ KEAನಲ್ಲಿ ಮುಂದುವರಿತೀವಿ ಅಂತ ನೀವು ಲಿಖಿತವಾಗಿ ನಮಗೆ ಕೊಡಬೇಕು. ಒಂದು ವೇಳೆ ನೀವೇನೂ ಕೊಡಲಿಲ್ಲ, ಬಟ್ ನಿಮ್ಮದು MCCನಲ್ಲಿ ಸೀಟ್ ಸಿಕ್ಕಿದೆ ಅಂತಂದರೆ ನಾವು ನಿಮ್ಮನ್ನು ಪ್ರಾವಿಷನಲ್ ಆದಮೇಲೆ ಒಂದಿನ ವೆಯ್ಟ್ ಮಾಡ್ತೀವಿ. ನೀವು ನಮ್ಮಲ್ಲೂ ಸೀಟ್ ಸಿಕ್ಕಿದೆ, ನೀವು MCCನಲ್ಲೂ ನಿಮ್ಮದು ಹೆಸರಿದೆ. ಇಲ್ಲ ನಮ್ಮಲ್ಲಿ ಇನ್ನೂ ಸೀಟ್ ಸಿಕ್ಕಿಲ್ಲ, ರೀರನ್ ಮಾಡೋ ಒಟ್ಟು ನಮ್ಮ ಸಿಸ್ಟಮ್ ಒಳಗಡೆ ತಾವು ಆಪ್ಷನ್ ಎಂಟ್ರಿ ಮಾಡಿಟ್ಟಿದ್ದೀರಾ, ಆದರೆ MCCನಲ್ಲಿ ನಿಮಗೆ ಸೀಟ್ ಸಿಕ್ಕಿದೆ, ನಿಮ್ಮನ್ನು ನಾವು ವೀಡ್ ಔಟ್ ಮಾಡ್ತೀವಿ. ನಿಮ್ಮನ್ನು ಮೂರನೇ ಸುತ್ತಿನ ಅಂತಿಮ ಫಲಿತಾಂಶ ಪ್ರಕಟ ಮಾಡುವಂಥದ್ದಕ್ಕೆ ರನ್ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮನ್ನು ಕನ್ಸಿಡರ್ ಮಾಡಲ್ಲ. ಒಂದು ವೇಳೆ ಅಲ್ಲಿ ಕ್ವಿಟ್ ಮಾಡಿ ಇಲ್ಲ ಇಲ್ಲ ನಾವು KEAನಲ್ಲಿ ಈಗ ನಾವು ಪ್ರಾವಿಷನಲ್ಲಿ ಯಾವುದೋ ಒಂದು ಕಾಲೇಜ್ ಸಿಗುತ್ತೆ ತಮಗೆ, MCCನಲ್ಲೂ ಯಾವುದೋ ಕಾಲೇಜ್ ಸಿಕ್ಕಿರುತ್ತೆ, ತಾವು ಅಲ್ಲಿಂದ ನಮ್ದು 2 ಲಕ್ಷ ಹೋದರೆ ಪರವಾಗಿಲ್ಲ, ನಾವು MCCನಲ್ಲಿ ಕ್ವಿಟ್ ಮಾಡ್ತೀವಿ, KEAನಲ್ಲಿ ಮುಂದುವರಿತೀವಿ ಅಂತೇಳಿ ನೀವು ನಮಗೆ ಲಿಖಿತವಾಗಿ ಕೊಟ್ಟರೆ ನೀವು ನಿಮ್ಮನ್ನು ನಾವು ಇಲ್ಲಿ ಉಳಿಸ್ತೀವಿ, ಅಲ್ಲಿ ಲಿಸ್ಟಲ್ಲಿದ್ರೂ ಉಳಿಸ್ತೀವಿ, ನೀವು ನಿಧಾನಕ್ಕೆ ಅದನ್ನು ಕ್ವಿಟ್ ಮಾಡ್ಕೊಂಡು ಬನ್ನಿ. ನೀವು ನಮಗೆ ಲೆಟ್ರು ಕೊಟ್ಟು ನಾವಿಲ್ಲಿ ಉಳಿಸಿ ಉಳಿಸಿ ರೀರನ್ ಮಾಡಿ ಅಂತಿಮ ಫಲಿತಾಂಶ ಪ್ರಕಟ ಮಾಡಿದ ನಂತರ ಮತ್ತೆ ನೀವು ಇಲ್ಲ ಇಲ್ಲ ನಾವು ಅಲ್ಲಿ ಹೋಗ್ತೀವಿ ಅಂತಂದರೆ ಅದು ಪನಿಷ್ಮೆಂಟು ಬೇರೆ ಥರ ಇರುತ್ತೆ. ನಿಮ್ಮ ಕೋರ್ಸ್ ಫೀಸ್ ಏನಿದೆ ಅದು ಪೆನಾಲ್ಟಿ ಎಲ್ಲದೂ ಕ್ಲಾಸ್ ಬರುತ್ತೆ. ಇದು ನಿಮ್ಮ ಅನುಕೂಲಕ್ಕೆ ಮಾಡ್ತಿರುವಂಥದ್ದು. ಹಾಗಾಗಿ ಇದನ್ನು ತಾವು ದುರುಪಯೋಗ ಪಡಿಸ್ಕೊಳ್ಬಾರ್ದು, ಇದಕ್ಕೆ ನೀವು ಸದುಪಯೋಗ ಪಡಿಸ್ಕೊಳ್ಬೇಕು ಕರ್ನಾಟಕದ ಪೇರೆಂಟ್ಸು ಅಂತನ್ನುವಂಥದ್ದು ಒಂದು ನನ್ನ ವಿನಂತಿ. ಇದು ತಮಗೆ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಕೆಲವು ವಿದ್ಯಾರ್ಥಿಗಳು ಮತ್ತು ಪೋಷಕರಲ್ಲಿ ಕೆಲವು ಗೊಂದಲಗಳಿದೆ. ಏನು ಅಂದರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ಮೊದಲ ಮತ್ತು ಎರಡನೇ ಸುತ್ತಿನಲ್ಲಿ ಮೆಡಿಕಲ್ ಕಾಲೇಜು, ಡೆಂಟಲ್ ಕಾಲೇಜಿನ ಸೀಟನ್ನು ಪಡೆದು ತಾವು ವಿವಿಧ ಕಾಲೇಜಲ್ಲಿ ಅಡ್ಮಿಷನ್ ಆಗಿದ್ದೀರಾ. ನಮ್ಮಲ್ಲಿ ಕಂಪಲ್ಸರಿ ಅಡ್ಮಿಷನ್ಸ್ ಇತ್ತು, ತಾವು ಅಡ್ಮಿಷನ್ ಆಗಿದ್ದೀರಾ. ಮೂರನೇ ಸುತ್ತಿಗೆ ನಾವು ಬರ್ಬೋದಾ ಅಂದರೆ ತಮಗೆಲ್ಲ ಈಗಾಗಲೇ ಹೇಳಿದ್ದೀನಿ, ಬರೋದಕ್ಕೆ ಅವಕಾಶ ಇಲ್ಲ, ಅಂದರೆ ನಮ್ಮಲ್ಲಿ ಅಪ್ಗ್ರೇಡೇಷನಿಗೆ ಅವಕಾಶ ಇಲ್ಲ. ನಾವು MCCಗೆ ಹೋಗ್ಬೋದಾ? MCCಗೆ ಹೋದರೆ ನೀವು ನಮಗೆ ಕಳಿಸ್ಕೊಡ್ತೀರಾ ಅನ್ನುವಂಥದ್ದು ಸಹ ಕೆಲವರು ಪೋಷಕರದ್ದು ಪ್ರಶ್ನೆಗಳಿದೆ. ಖಂಡಿತ ತಾವು MCCನಲ್ಲಿ ಭಾಗವಹಿಸುವಂಥದ್ದಿತ್ತು ಅಂತಂದರೆ ದಯಮಾಡಿ ತಾವು ಭಾಗವಹಿಸಿ. ಒಂದು ವೇಳೆ ಇಲ್ಲಿಕ್ಕಿಂತ ಏನಾದ್ರು ತಮಗೆ ಅಲ್ಲಿ ಒಳ್ಳೆಯ ಸೀಟ್ ಸಿಗುತ್ತೆ ಅಂತಂದರೆ ತಾವು ಭಾಗವಹಿಸ್ಬೋದು. ನೀವು ಹೇಗೆ ಕಳಿಸ್ಕೊಡ್ತೀರಾ? ಎನಿವೇ ನಾವು ಮೂರನೇ ಸುತ್ತಿನಲ್ಲೇ ನಾವು ಸೀಟನ್ನು ಅದನ್ನು ತಾವು ನಮ್ಮ ಹತ್ರ ಬಂದು ಕ್ಯಾನ್ಸಲ್ ಮಾಡ್ಕೊಳ್ಬೇಕಾಗುತ್ತೆ. ಕ್ಯಾನ್ಸಲ್ ಮಾಡ್ಕೊಂಡ್ರೆ ಅಡ್ಮಿಷನ್ ಆಗಿರೋರಿಗೆ ಹೇಳ್ತಾ ಇರೋದು ನಾನು. ಕ್ಯಾನ್ಸಲ್ ಮಾಡ್ಕೊಂಡ್ರೆ ನೀವು ಕಾಲೇಜಲ್ಲಿ ಹೋಗಿ ದಾಖಲೆಗಳನ್ನು ತಗೊಂಡು ಹೋಗ್ಬೋದು. ಏನು ಕ್ಯಾನ್ಸಲೇಷನ್ ಫೀಸು ತಮಗೆ ಗೊತ್ತು, ಈಗಾಗಲೇ ನಾವು ಅದು ಆ ಸೀಟನ್ನು ಮೂರನೇ ಸುತ್ತಲ್ಲೇ ಕನ್ಸಿಡರ್ ಮಾಡ್ತಿರೋದ್ರಿಂದ ನಾವು ನಿಮಗೆ MCCನಲ್ಲಿ ಸಿಕ್ಕಿರುವಂಥದ್ದಕ್ಕೋಸ್ಕರ ನೀವು ದಾಖಲೆನ ಹಾಜರುಪಡಿಸಿ ನಮ್ಮಲ್ಲಿ ಕ್ಯಾನ್ಸಲ್ ಮಾಡಿಕೊಂಡ್ರೆ ತಾವೇನು ಕಾಷನ್ ಡೆಪಾಸಿಟ್ ನಾವು 1 ಲಕ್ಷ ಅಂತ ಹೇಳ್ತಾ ಇದ್ವಿ, ಅಷ್ಟನ್ನು ನಾವು ಫೋರ್ಫಿಟ್ ಮಾಡ್ಕೊಂಡು ತಮಗೆ ಕ್ಯಾನ್ಸಲೇಷನ್ ಮಾಡಿಕೊಡ್ತೀವಿ, ತಾವು MCCಗೆ ಹೋಗಬಹುದು. ಇದು ಒಂದು ನಾವು ತಮಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಹಾಗಾಗಿ MCCನಲ್ಲಿ ಸೀಟ್ ಮ್ಯಾಟ್ರಿಕ್ಸನ್ನು ಈಗಾಗಲೇ ಪಬ್ಲಿಷ್ ಮಾಡಿದ್ದಾರೆ. ತಮಗೆ ಏನಾದ್ರೂ ಸೂಕ್ತವಾಗಿರುವಂತಹ ಸೀಟ್ಗಳು ಯಾವುದಾದ್ರೂ ಕಾಲೇಜಲ್ಲಿ ಸಿಗುತ್ತೆ ಅಂತಂದರೆ ನೀವು ಟ್ರೈ ಮಾಡೋದಿತ್ತು ಅಂತಂದರೆ ತಾವು ಟ್ರೈ ಮಾಡ್ಬೋದು. ನಮ್ಮಲ್ಲಿ ನಿಮಗೆ ಕ್ಯಾನ್ಸಲೇಷನ್ ಮಾಡಿ ಕೊಡ್ತೀವಿ, ತಾವು ಅಲ್ಲಿಗೆ ಹೋಗಿ ಸೀಟನ್ನು ಪಡೆಯುವಂಥದ್ದಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ಜೊತೆಗೆ ಫೀಸಿಗೆ ಸಂಬಂಧಪಟ್ಟಂತೆ ಹೇಳುವಂಥದ್ದಾದರೆ 1 ಲಕ್ಷವನ್ನು ನಾವು 3 ಸ್ಲ್ಯಾಬನ್ನು ಮಾಡಿದ್ದೀವಿ. ಏನಂತಂದರೆ, ಉದಾಹರಣೆಗೆ ಈಗ ಬರೀ ಗೌರ್ಮೆಂಟ್ ಸೀಟಿಗೆ ಪಾರ್ಟಿಸಿಪೇಟ್ ಮಾಡುವಂಥವ್ರಿಗೆ ಎಲ್ಲರಿಗೂ ಒಂದೇ, ಮ್ಯಾನೇಜ್ಮೆಂಟ್ ಸೀಟಿಗೆ ಪಾರ್ಟಿಸಿಪೇಟ್ ಮಾಡುವಂಥವರಿಗೆ ಎಲ್ಲರಿಗೆ ಒಂದೇ, ಆ ಥರ ಮಾಡುವಂಥದ್ದು ಸೂಕ್ತ ಅಲ್ಲ ಅಂಥೇಳಿ ನಾನು ಈಗ 1 ಲಕ್ಷವನ್ನು ಯಾರು ಡೆಪಾಸಿಟ್ ಮಾಡ್ತೀರಾ ಅವರು ಮೆಡಿಕಲ್ ಮತ್ತು ಮೆಡಿಕಲ್ಲಿನ ಎಲ್ಲ ಗೌರ್ಮೆಂಟು ಸೀಟುಗಳಿಗೆ ಹಾಗೂ ಡೆಂಟಲ್ಲಿನ ಎಲ್ಲ ಸೀಟುಗಳಿಗೆ ಭಾಗವಹಿಸ್ಬೋದು. 12 ಲಕ್ಷವನ್ನು ಯಾರು ಡೆಪಾಸಿಟ್ಟು ಮಾಡ್ತೀರಾ ಅವರು ಎಲ್ಲ ಗೌರ್ಮೆಂಟು ಸೀಟುಗಳಿಗೆ ಮತ್ತು ಪ್ರೈವೇಟು ಸೀಟುಗಳಿಗೆ ತಾವು ಭಾಗವಹಿಸ್ಬೋದಾಗಿರುತ್ತೆ. ಯಾರು 25 ಲ್ಯಾಕನ್ನು ನೀವು ಡೆಪಾಸಿಟ್ ಮಾಡ್ತೀರಾ ಅವರು management, NRI, government, private ಎಲ್ಲ ಸೀಟಿಗೆ ತಾವು ಭಾಗವಹಿಸುವಂಥದ್ದಕ್ಕೆ ಅವಕಾಶ ಇರುತ್ತೆ. ಉದಾಹರಣೆಗೆ ನೀವು 1 ಲಕ್ಷವನ್ನು ಕಟ್ಟಿ ಮ್ಯಾನೇಜ್ಮೆಂಟ್ ಸೀಟಿಗೆ ಭಾಗವಹಿಸೋದಕ್ಕಾಗಲ್ಲ, ಪ್ರೈವೇಟ್ ಸೀಟಿಗೆ ಭಾಗವಹಿಸೋದಕ್ಕಾಗಲ್ಲ. 12 ಲಕ್ಷವನ್ನು ಕಟ್ಟಿ ತಾವು ಮ್ಯಾನೇಜ್ಮೆಂಟ್ ಸೀಟಿಗೆ ಭಾಗವಹಿಸುವಂಥದ್ದಕ್ಕಾಗಲ್ಲ. ಹಾಗಾಗಿ ನೀವು ಇದನ್ನು ವಿಚಾರ ಮಾಡಿ ಆಪ್ಷನ್ ಎಂಟ್ರಿ ಮಾಡಬೇಕಾಗುತ್ತೆ. ನಾನೀಗ ಹೇಳ್ದಂಗೆ ಉದಾಹರಣೆಗೆ 25 ಲಕ್ಷವನ್ನು ಕಟ್ಟಿ ತಾವು ಅವೈಲೇಬಲ್ ಮ್ಯಾನೇಜ್ಮೆಂಟ್ ಸೀಟ್ಗಳನ್ನು ಹಾಕಿ ನಂತರ ಒಂದು ಸೀಟ್ ಅಲಾಟ್ಮೆಂಟ್ ಆದಮೇಲೆ ಇಲ್ಲ ಇಲ್ಲ ನಂದು ಫಸ್ಟು ಪ್ರಿಯಾರಿಟಿ ಬೇರೆ ಇತ್ತು, ಅದು ಸಿಕ್ಕುತ್ತೆ ಅಂತ ನಾನು ಹಾಕಿದ್ದೆ, ಅದು ಸಿಕ್ಕಿಲ್ಲ, ನನಗೆ 4ನೇ ಪ್ರಿಯಾರಿಟಿ ಸಿಕ್ಕಿದೆ, ಇಲ್ವಾ ನಾನು 10 ಹಾಕಿದ್ದೆ, 10ರಲ್ಲಿ 10ನೇ ಪ್ರಿಯಾರಿಟಿ ಸಿಕ್ಕಿದೆ, ಹಂಗಾಗಿ ನನಗೆ ಬೇಕಾಗಿಲ್ಲ ಅಂದರೆ ನಿಮ್ದು 25 ಲಕ್ಷ ರೂಪಾಯಿ ಹೋಗುತ್ತೆ. ಇಲ್ಲಿ ಯಾವುದು ಕಾಂಪ್ರಮೈಸ್ ಇಲ್ಲ. ಮತ್ತು ಈ ನೆಕ್ಸ್ಟ್ ಇಯರು ಸಹ ನಿಮಗೆ ಈ ವರ್ಷ ಸಹ ನೆಕ್ಸ್ಟ್ ಇಯರ್ ಯಾವುದೇ ನೀಟ್ ಕೌನ್ಸಿಲಿಂಗಲ್ಲಿ ಭಾಗವಹಿಸೋದ್ರಿಂದ ನಿಮಗೆ ಬಾರ್ ಆಗುತ್ತೆ. ನಮ್ಮಲ್ಲಿ ಮಾತ್ರ ಅಲ್ಲ, MCCನಲ್ಲಿ ಸಹ ಅವ್ರು ನಮಗೆ ಲಿಸ್ಟನ್ನು ಕೇಳ್ತಾರೆ, ನಾವು ಕಳಿಸ್ಕೊಡ್ತೀವಿ. ಹಾಗಾಗಿ ನೀವು ವಿಚಾರ ಮಾಡಿ ಇಂಥ ಕಾಲೇಜಿಗೆ ಸೀಟು, ಈಗ ನೋಡಿ ಎಲ್ಲ ನಾವು ಸೀಟ್ ಮ್ಯಾಟ್ರಿಕ್ಸ್ ಹಾಕಿದ್ದೀವಿ, ಯಾವ್ಯಾವುದು ಕಾಲೇಜಲ್ಲಿ ಸೀಟ್ ಇದೆ ಅನ್ನೋದು ಗೊತ್ತಿದೆ. ಆದರೆ ಕೆಲವು ಕಾಲೇಜಿಗೆ ರೇಟಿಂಗ್ಸ್ ಇಲ್ಲ, ಅಲ್ಲಿ ನಿಮಗೆ ಹೋಗಿ ನೋಡಿದ್ದೀರಾ, ನಿಮಗೆ ಕಂಫರ್ಟಬಲ್ ಇಲ್ಲ, ತೃಪ್ತಿ ಇಲ್ಲ, ದಯಮಾಡಿ ಹಾಕಕ್ಕೆ ಹೋಗಬೇಡಿ. ನೀವು ನಿರ್ಧಾರ ಬೇರೆ ಮಾಡಿ. ಇಂಥ ಕಾಲೇಜು ಸಿಕ್ಕಿದರೆ ಮಾತ್ರ ನಾನು ಹೋಗ್ತೀನಿ ಅಂತನ್ನುವಂಥದ್ದಿತ್ತು ಅಂತಂದರೆ ಅಂಥದ್ದನ್ನು ಮಾತ್ರ ಹಾಕಿ ಅಂತನ್ನುವಂಥದ್ದು ನನ್ನ ಒಂದು ವಿನಂತಿ ತಮಗೆ. ಯಾಕೆಂದರೆ ನಾವೀಗಾಗಲೇ ಭಾಳಷ್ಟು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ. ನಾವು ಎಷ್ಟೇ ಹೇಳಿದರೆ ಸಹ ಈ ಥರ ಮಾಡಿ ನಂದು ಕೊನೇ ಸಂದರ್ಭದಲ್ಲಿ ಬಂದು ಇಲ್ಲ ಇಲ್ಲ ನನಗೆ ಬೇಡ, ನನಗೆ ಬೇಡ, ನನಗೆ ಬೇಡ, ಈಗ ಅದಕ್ಕೆ ಅವಕಾಶ ಇರಲ್ಲ. ದೊಡ್ಡ ಅಮೌಂಟ್ ಕಟ್ಟಿರ್ತೀರ ತಾವು, ಎಲ್ಲ ಫೋರ್ಫಿಟ್ ಮಾಡಿಬಿಡ್ತೀವಿ ನಾವು. ಕಷ್ಟಪಟ್ಟಿದ್ದು ಹಣ ಇರುತ್ತೆ, ನೀವು ಆಮೇಲೆ ಸಫರ್ ಆಗಿ ನಮಗೆ ತುಂಬ ಬಂದು ಬಂದು ಇಲ್ಲಿ ತೊಂದರೆ ಮಾಡಬೇಡಿ ದಯಮಾಡಿ. ಅದಕ್ಕೆ ಈಗಲೇ ಹೇಳ್ತಾ ಇದ್ದೀವಿ, ಇದು ತುಂಬ ಕಡಿಮೆ ಸೀಟ್ ಇದೆ, ಕಡಿಮೆ ವಿದ್ಯಾರ್ಥಿಗಳಿದ್ದೀರಾ, ನೀವು ವಿಚಾರ ಮಾಡಿ, ಬೇಕಂದರೆ ಕಾಲೇಜಿಗೆ ವಿಸಿಟ್ ಮಾಡಿ, ನಿಮಗೆ ಖುಷಿ ಇದೆ ಕಾಲೇಜು ಸಿಕ್ಕಿದರೆ ಹೋಗ್ತೀನಿ ಅಂತಂದರೆ ಮಾತ್ರ ತಾವು ಹಾಕಬೇಕು ಅಂತನ್ನುವಂಥದ್ದು ನನ್ನ ಒಂದು ವಿನಂತಿ ತಮಗೆ. ಅದೇ ರೀತಿ ಆಯುಷಿಗೆ ಸಂಬಂಧಪಟ್ಟಂತೆ ಕೌನ್ಸಿಲಿಂಗ್ ನಾವು ಇದ್ರದ್ದು ರಿಸಲ್ಟ್ ಬಂದ ನಂತರ ನಾವು ಆಯುಷ್ದು ಮಾಡ್ತೀವಿ. ಯಾರು ಆಯುಷ್ ಆಸ್ಪಿರೆಂಟ್ಸ್ ಇದ್ದೀರಾ ತಾವು ಇನ್ನೊಂದು ವಾರ ವೆಯ್ಟ್ ಮಾಡಬೇಕಾಗುತ್ತೆ ಅಂತನ್ನುವಂಥದ್ದನ್ನು ಹೇಳ್ತೀನಿ. ಇದು ಮುಗಿದ ಮೇಲೆ ಅದನ್ನು ಮಾಡ್ತೀವಿ. ಆಮೇಲೆ ಒಂದು ಫಾರ್ಮ್ ಸೈನ್ಸಿಂದ ಒಂದು 25 ಸೀಟ್ ಉಳಿದಿದೆ ಅಂತೇಳಿ ಹೇಳಿದ್ದಾರೆ. ಅದನ್ನು ಮೆಡಿಕಲ್ ಡೆಂಟಲ್ ಆದಮೇಲೆ ನಾವು ಅದೊಂದು 25 ಸೀಟಿಗೆ ನಾವು ಮಾಡ್ತೀವಿ. ಈಗ ಒಂದು ಆಪ್ಷನ್ ಎಂಟ್ರಿ ನಡೀತಾ ಇದೆ. ನಾವು ತಮಗೆಲ್ಲ ಗೊತ್ತಿರುವಂತೆ ನರ್ಸಿಂಗು ನಾವು ಮುಗಿಸಿದ್ವಿ ಎಲ್ಲ, ಬಟ್ ಸರ್ಕಾರ ಮತ್ತೆ ಒಂದು 1785ಅಷ್ಟು ಯಾವ್ಯಾವುದೋ ಕಾಲೇಜಲ್ಲಿ ಒಂದಷ್ಟು ಸರ್ಕಾರಿ ಸೀಟ್ಗಳನ್ನು ಕೊಟ್ಟಿದ್ದೀವಿ ಮಾಡಬೇಕು ಅಂತ ಹೇಳೋ ಹೊತ್ತಿಗೆ ಅಂತಿಮವಾಗಿ ನಾವು ನರ್ಸಿಂಗ್ ಕಾಲೇಜಿಂದೊಂದು ಆಪ್ಷನ್ ಎಂಟ್ರಿ ಮಾಡ್ತಾಯಿದ್ದೀವಿ. ನರ್ಸಿಂಗಿಗೆ ಸಂಬಂಧಪಟ್ಟಂತೆ ತುಂಬ ವಿದ್ಯಾರ್ಥಿಗಳು ನಮ್ಮ ಹತ್ರ ಬರ್ತೀರಾ, ಕಾಲೇಜ್ ಸರಿ ಇಲ್ಲ, ದೂರ ಇದೆ ಮನೆಯಿಂದ. ಇದು ಸಹ ಅಂತಿಮವಾಗಿದೆ. ಇದು ಸೀಟ್ ಬ್ಲಾಕಿಂಗ್ ಥರ ಆಗಿಬಿಡುತ್ತೆ. ನೀವೇನಾದರೂ ಸೀಟ್ ತಗೊಂಡು ಕಾಲೇಜಿಗೆ ಹೋಗಿಲ್ಲ ಅಂದರೆ ಅದು ಕಾಲೇಜ್ ಪಾಲಾಗುತ್ತೆ. ನೆಕ್ಸ್ಟು ನಿಮಗೆ ಪನಿಷ್ಮೆಂಟ್ ಇದೆ. ಹಾಗಾಗಿ ನೀವು ನರ್ಸಿಂಗ್ ಕಾಲೇಜಿಗೆ ಯಾರು ಆಪ್ಷನ್ ಎಂಟ್ರಿ ಮಾಡ್ತಾಯಿದ್ದೀರಾ ಈ ಸುತ್ತಲ್ಲಿ, ತಾವು ದಯಮಾಡಿ ನಿಮಗೆ ಇಷ್ಟ ಇದ್ದರೆ ಮಾತ್ರ ಆ ಕಾಲೇಜಿಂದು ಆಪ್ಷನ್ ಎಂಟ್ರಿ ಮಾಡಿ. ಸಿಕ್ಕಿದ ಮೇಲೆ ಮತ್ತೆ ಕ್ಯಾನ್ಸಲೇಷನ್ ಇರಲ್ಲ, ತಾವು ಕಡ್ಡಾಯವಾಗಿ ಹೋಗಿ ಕಾಲೇಜಿಗೆ ಅಡ್ಮಿಷನ್ ಆಗಬೇಕಾಗುತ್ತೆ. ಇದು ಈ ಸುತ್ತಿಗೆ ಸಂಬಂಧಪಟ್ಟಂತೆ. ಹಾಗಾಗಿ ಮೆಡಿಕಲ್ಲು ಡೆಂಟಲ್ಲು ಕಂಬೈಂಡಾಗಿ ನಾವು ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಮಾಡ್ತಾಯಿದ್ದೀವಿ. ತಾವು ವಿಚಾರ ಮಾಡಿ ನೀವು ಆಪ್ಷನ್ ಎಂಟ್ರಿ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ತಾವು ಸೀಟ್ ಸಿಕ್ಕಿದ ಮೇಲೆ ಕಡ್ಡಾಯವಾಗಿ ಕಾಲೇಜಿಗೆ ಹೋಗಬೇಕಾಗುತ್ತೆ ಅನ್ನುವಂಥದ್ದನ್ನು ತಾವು ನೆನಪಲ್ಲಿ ಇಟ್ಕೊಂಡು ಆಪ್ಷನ್ ಎಂಟ್ರಿ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೀನಿ. ಮತ್ತೊಮ್ಮೆ ಎಲ್ಲ ಪೋಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರಾಧಿಕಾರದ ವತಿಯಿಂದ ನಮಸ್ಕಾರಗಳು.